ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಇದುವೇ ಇದರ ಆಚಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ.
ಸೌಭಾಗ್ಯ, ಸೌಭಾಗ್ಯ, ನಾವು ಎಷ್ಟೇ ದೂರ ಅಲ್ಕ ಹೋದ್ರು ನಮ್ಮವರು ಅಂತ ನಮ್ಗೆ ಯಾರು ಇಲ್ಲಮ್ಮ. ನಮ್ಮ ನಾಚಿಕೆನ ಬಿಟ್ಟು ಈ ನನ್ನ ಅಣ್ಣ ತಮ್ಮಂದ್ರ ಹತ್ರ ಭಿಕ್ಷೆ ಬೇಡ್ರೆ ಈ ನನ್ನ ಅಣ್ಣ ತಮ್ಮಂದ್ರು ನಮ್ಮನ್ನ ಹಾಗೆ ಕಳ್ಸಲ್ಲಮ್ಮ. ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ನಿಮ್ಮ ಮನೆ ಮಕ್ಕಳನ್ನು ತಿಳಿದು ದಾನ ಮಾಡಿ. ನನಗೆ ಕಣ್ ಕಾಣಲ್ಲ, ಊಟ ಮಾಡಿ ಮೂರ್ ನಾಲ್ಕು ದಿನಗಳಾಯ್ತು. ದಾನ ಮಾಡಿ ಅಪ್ಪ, ದಾನ ಮಾಡಿ.
ಬೇಡೋ ಕೈ ನನ್ನದಲ್ಲ, ಬೇಡದಿರೇ ಗತಿಯಿಲ್ಲ, ನನಗಾರೂ ದಿಕ್ಕಿಲ್ಲ. ದಾನ ಮಾಡಿ ನೀವೆಲ್ಲ, ದಾನ ಮಾಡಿ ನೀವೆಲ್ಲ. ಬೇಡೋ ಕೈ ನಮದಲ್ಲ, ಬೇಡದಿರೇ ಗತಿಯಿಲ್ಲ, ನಮಗಾರೂ ದಿಕ್ಕಿಲ್ಲ. ದಾನ ಮಾಡಿ ನೀವೆಲ್ಲ ಅಮ್ಮ. ಹಸಿವು ಕಾಡುತ್ತಿದೆ. ಸೋಂಬೇರಿಯನ್ನ ಬೇಡಿ, ನಾನಿಂದು ಕುರುಡನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ.
ಸೋಂಬೇರಿ ಎನ್ನಬೇಡಿ, ನಾನಿಂದು ಕುರುಡನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಎತ್ತವರು ನಮಗಿಲ್ಲ, ಬಿದ್ದರೂ ಎತ್ತುವರಿಲ್ಲ, ನೀವೇ ನಮಗೆ ದಾತರು, ದಾನ ಮಾಡಿ ನೀವುಗಳು, ದಾನ ಮಾಡಿ ನೀವುಗಳು. ಬೇಡೋ ಕೈ ನಮ್ಮದಲ್ಲ, ಬೇಡದಿರೇ ಗತಿಯಿಲ್ಲ, ನಮಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ ಅಮ್ಮ. ಹಸಿವು ಕಾಡುತ್ತಿದೆ ಕಾಡುತ್ತಿದೆ.
ಸೌಭಾಗ್ಯ ಸೌಭಾಗ್ಯ, ಈ ನನ್ನ ಅಣ್ಣ ತಮ್ಮಂದ್ರೆ ಸುಮಾರು ಭಿಕ್ಷೆ ಹಾಕಿದ್ರೆ ನಮ್ಮ.
ಹೌದು ಬಾವ, ನಮ್ಮ ಅಣ್ಣದಾತ್ರು ನಮ್ಮನ್ನ ಕೊನೆಗೂ ಕೈ ಬಿಡ್ಲಿಲ್ಲ, ಸಾಕಷ್ಟು ಹಣ ಹಾಕಿದ್ದಾರೆ. ಇವತ್ತಿನ ಊಟಕ್ಕೆ ಆಗುತ್ತಲ್ಲ.
ಹಾಗಾದ್ರೆ ಹಣ ಕಾಸನ್ನೆಲ್ಲ ಹಾಯ್ಕೊಂಡು ಯಾವ್ದಾರ ಹೋಟ್ಲಲ್ಲಿ ಊಟ ಕಟ್ಸ್ಕೊಂಡು ಒಂದು ಮರದ ಅಡಿಯಲ್ಲಿ ಊಟ ಮಾಡೋಣ ನಡ್ರಮ್ಮ.
ಸರಿ,
ಅಣ್ಣ ಸೌಭಾಗ್ಯ, ನಿಮ್ಮನ್ನ ಎಲ್ಲಿ ಅಂತ ಹುಡ್ಕೋದು? ಏಯ್ ಮಗಳೇ ಕಲ್ಪನಾ, ನೀನು ರಾಣಿ ಮಹಾರಾಣಿ ಆಗಿ ಆಗ್ತೀಯ. ಏ ಮಗಳೇ ಕಲ್ಪನಾ, ನೀನು ರಾಣಿ ಮಹಾರಾಣಿ ಆಗಿರ್ತೀಯ.
ನಾನು ರಾಣಿ ಮಹಾರಾಣಿ ಆಗಿದ್ರೆ ನಾನೇ ಕಬ್ಬ ಭಿಕ್ಷೆ ಬೇಡ್ತಿದ್ದೆ. ನಾನು ರಾಣಿ ಮಹಾರಾಣಿ ಆಗಲ್ಲ, ದೊಡ್ಡ ಭಿಕ್ಷುಕಿ ಆಗ್ತೀನಿ.
ಸೌಭಾಗ್ಯ, ನಮ್ ಕಲ್ಪನಾ ಭಿಕ್ಷೆ ಬೇಡ್ತಾ ಇದ್ದಾಳ.
ಹೌದು ರೀ, ನಿಮಗಂತೂ ಮನೆ ಕಡೆ ಚಿಂತೆ ಇಲ್ಲ, ಇನ್ನ ನಮಗೆ ತಂದು ಹಾಕೋರು ಯಾರಿದ್ದಾರೆ? ಬಾವುಗಂತೂ ಎರಡೂ ಕಣ್ ಕಾಣಲ್ಲ. ನಾವು ಭಿಕ್ಷೆ ಬೇಡಿದ್ರೆ ನಮಗೂಟ, ಇದರಿಂದ ತಾನೇ ನಿಮಗೂ ಊಟ ತಂದು ಹಾಕ್ತಾ ಇರೋದು.
ಲೇ, ಈ ಪಾಪಿಗೋಸ್ಕರ ಯಾಕೆ ನೀವೆಲ್ಲ ಇಷ್ಟು ಕಷ್ಟ ಪಡ್ತಾ ಇದ್ದೀರಾ? ಅಯ್ಯೋ, ನಾನು ಪಾಪಿ, ನಾನು ದ್ರೋಹಿ, ನನ್ನಂತ ಪಾಪಿ ಬದುಕಕ್ಕಿಂತ ಸಾಯೋದೇ ಮೇಲು. ಅಯ್ಯೋ ದೇವ್ರೇ.
ಅಪ್ಪ, ಅಮ್ಮ, ತಲೆ ಸುತ್ತು.
ಮಗಳೇ ಕಲ್ಪನಾ, ಏನಾಯ್ತಮ್ಮ?
ನಂದನ್ ನಂದನ್, ಏನಾಯ್ತು ಕಲ್ಪನೆಗೆ?
ಕಲ್ಪನಾ,
ಏನಾಯ್ತು ಶೋಭಾ?
ಅಣ್ಣ ಅಣ್ಣ, ಕಲ್ಪನೆಗೆ ತಲೆ ಸುತ್ತ ಬಂದ್ ಬಿದ್ಬಿಡೋಣ ಅಣ್ಣ, ಪ್ರಜ್ಞೆ ಇಲ್ಲ ಅಣ್ಣ.
ಏ ಏ ಹೋಗು, ತಲೆ ತಿರುಗಿ ಬಿದ್ದುಬಿಟ್ಟಾಳೆ ಅಂತೀಯಲ್ಲ, ಹೋಗೋ ಹೋಗಿ ಮೊದಲು ಡಾಕ್ಟರ್ ಕರ್ಕೊಂಬರೋ.
ಆಯ್ತು ಸೌಭಾಗ್ಯ, ಮಗು ಕಡೆ ಜೋಪಾನ.
ಸೌಭಾಗ್ಯ ಸೌಭಾಗ್ಯ ಸೌಭಾಗ್ಯ, ಮಗು ತೋರ್ಸಮ್ಮ, ಮಗು ತೋರ್ಸು.
ಕಲ್ಪನಾ, ಏನಾಯ್ತು ನಿನ್ಗೆ? ಕಲ್ಪನಾ,
ಮಗಳೇ ಕಲ್ಪನಾ, ನಾನಮ್ಮ ನಿಮ್ ದೊಡ್ಡಪ್ಪ ಬಂದಿನಿ, ಮಾತಾಡಮ್ಮ, ಮಾತಾಡು. ಅಯ್ಯೋ ದೇವ್ರೇ, ಏನು ಒರಿಯದ ಈ ಪುಟ್ಟ ಕಣ್ಣನಿಗೆ ಕಷ್ಟ ಕೊಡಬಹುದು, ನನಗ್ ಕೊಡುತ್ತಾರೆ. ನನ್ನ ಆಯುಸಲ ಕಿತ್ತು ನನಗೆ ಕದ್ದು ಕೊಡುತ್ತಾರೆ ನನ್ನ ಕಣ್ಣು.
ಬನ್ನಿ ಸರ್, ಬನ್ನಿ. ನೋಡಿ ಸರ್, ನನ್ನ ಮಗಳಿಗೆ ಪ್ರಜ್ಞೆ ಇಲ್ಲ. ನೋಡಿ ಸರ್ ಏನಾಯ್ತು.
ಸರ್
ಡಾಕ್ಟರ್, ನನ್ನ ಮಗಳಿಗೆ ಏನಾಗಿದೆ ಹೇಳಿ ಡಾಕ್ಟರ್.
ಹೇಳಿ ಸರ್, ನನ್ನ ಮಗಳಿಗೆ ಏನಾಗಿದೆ ಹೇಳಿ ಸರ್.
ನೋಡಿ, ಭಯ ಪಡುವಂಥದ್ದೇನೂ ಆಗಿಲ್ಲ. ಮೆದ್ದಲ್ಲಿ ಸ್ವಲ್ಪ ನರ ವೀಕಾಗಿದೆ. ಇವಾಗ ಇಂಜೆಕ್ಷನ್ ಮಾಡಿದ್ದೀನಿ, ಮಗು ನಾರ್ಮಲ್ ಆಗುತ್ತೆ. ಆದರೆ ಮಗುಗೆ ತಕ್ಷಣ ಆಪ್ರೇಷನ್ ಮಾಡಿಸ್ಬೇಕು, ಇಲ್ಲಾಂದರೆ ಅವಳ ಜೀವಕ್ಕೆ ಮುಂದೆ ಅಪಾಯ ಆಗುತ್ತೆ.
ಸರ್ ಆಪರೇಷನ್ಗೆ ಎಷ್ಟು ಖರ್ಚಾಗುತ್ತೆ ಹೇಳಿ ಸರ್. ನನ್ನ ಮಗಳಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡೋಲ್ ಸಿದ್ಧ.
ಆಪ್ರೇಷನ್ಗೆ ಮೈನರ್ ಆಪ್ರೇಷನ್ನು ಒಂದು ಐವತ್ತು ಸಾವಿರ ಆಗ್ಬೋದು.
ಹಾ, ಐವತ್ತು ಸಾವಿರನ?
ಐವತ್ತು ಸಾವಿರ, ಐವತ್ತು ಸಾವಿರ. ಒಂದು ಕಾಲದಲ್ಲಿ ಐವತ್ತು ಲಕ್ಷ ಕೆದಗದ ಈ ರಾಜೀವ ಇವತ್ತು ಕೇವಲ ಐವತ್ತು ಸಾವಿರಕ್ಕೆ ಇಂಥ ಕಷ್ಟ ಪಡುವಂತಾಯ್ತಲ್ಲ.
ಇಷ್ಟಕ್ಕೆ ನಾನೇ ಕಾರಣ ಅಣ್ಣ.
ಇಷ್ಟಕ್ಕೆಲ್ಲ ನಾನೇ ಕಾರಣ.
ಈ ಮನೆಗೆ ತಕ್ಕ ಮಗನಾಗ್ಲಿಲ್ಲ,
ಈ ಮನೆಗೆ ತಕ್ಕ ಮಗನಾಗ್ಲಿಲ್ಲ, ಕಟ್ಕೊಂಡಿರೋ ಹೆಂಡ್ತಿಗೆ ಒಳ್ಳೆ ಗಂಡನಾಗ್ಲಿಲ್ಲ.
ನನ್ನಂತ ಪಾಪಿ ಬದುಕಿರೋದ್ಕಿಂತ
ನನ್ನಂತ ಪಾಪಿ ಬದುಕಿರೋದ್ಕಿಂತ ಸಾಯೋದೇ ಮೇಲು.
ಮಗಳನ್ನ ಕಾಪಾಡೋಕ್ಕಾಗ್ದಿರೋ ಕಡೆಗ
ಮಗಳನ್ನ ಕಾಪಾಡಕ್ಕಾಗದೇ ಇರೋ ಒಬ್ಬ ಕಡಕ ತಂದೆ ಆಗ್ಬಿಟ್ಟೆ.
ಅಳ್ಬೇಡ ಕಣ,
ಅಳ್ಬೇಡ ಕಣೋ, ಅಳ್ಬೇಡ ಕಣೋ. ನಮ್ಮ ದೇವು ಕೇಳಿದ್ರೆ ದುಡ್ಡ ಕೊಟ್ಟೆ ಕೊಡ್ತಾರೆ ಕಣೋ.
ಮಾತಾಡಮ್ಮ, ಬೇಡಮ್ಮ ಬೇಡಮ್ಮ.
ಬೇಡ ಮಾವ, ಬೇಡ. ಅಣ್ಣ ನಮ್ಮವನಾದ್ರು ಅತ್ತಿಗೆ ನಮ್ಮವಳಲ್ಲ. ಅಣ್ಣ ಅವಕಾಶ ಕೊಟ್ರು ಅತ್ತಿಗೆ ಅದಕ್ಕೆ ಅವಕಾಶ ಕೊಡಲ್ಲ ಮಾವ.
ನೋಡಿಯಪ್ಪ, ಈಗಾಗಲೇ ಆಪ್ರೇಷನ್ ಬಗ್ಗೆ ಅಂತ ತಲೆ ಕೆಡಿಸ್ಕೋಬೇಡಿ.
ಅರ್ಜೆಂಟಾಗಿ ಈ ಮೆಡಿಸಿನ್ ತಂದು ಮಗುಗಾಕಿ.
ಅಣ್ಣ ಅದು
ನನಗೆ ಗೊತ್ತು ಕಣೋ.
ನನಗೆ ಗೊತ್ತು ಕಣೋ, ನಿನ್ನ ಹತ್ರ ಅದು ಹಣ ಇಲ್ಲ ಅಂತ ಗೊತ್ತು ಕಣೋ. ಸೌಭಾಗ್ಯ, ಸೌಭಾಗ್ಯ, ಬೆಳಗ್ಗೆ ಭಿಕ್ಷೆ ಬೇಡವಲ್ಲ, ಹಣನ ಕೊಟ್ಟು ಕಳ್ಸಮ್ಮ. ಹೋಗಿ ಔಷಧಿಗಳಿಗೆ ತರಲಿ, ಕೊಟ್ಟು ಕಳ್ಸಮ್ಮ.
ಸೊ ಎದಳ ಮೆಕ್ಕೆ ಎದಳಮ್ಮ, ಅಲ್ಲ ಮಲ್ಕೋ, ನೀ ಮಲ್ಕೋ ಬಾ, ನೀ ಮಲ್ಕೋ, ನೀ ಮಲ್ಕೋ, ನೀ ಎದಳಮ್ಮ ಮೆಕ್ಕೆ, ನೀ ಮಲ್ಕೋ ಬಾ, ಅಲ್ಲ ಮಲ್ಕೋ ಬಾ. ಎದಳ ಸೊನ್ನೆ ಮೆಕ್ಕೆ.
ಯಾವ ಹೋಗು ಬೇ.
ಇನ್ನು ಯಾವತ್ತೂ ಕುಡಿಯಲ್ಲ ಇದು ನನ್ನ ಮಗಳ ಮೇಲೆ ನಾನು.
ಅಣ್ಣ ಇನ್ಯಾವತ್ತೂ ಕುಡಿಯಲ್ಲ, ಕೆಟ್ಟವ್ರ ಸಹವಾಸ ಮಾಡಲ್ಲ.
ಹೇಯ್
ಇವತ್ತೇ ಕುಡ್ತಾ ಜೂಜು ಎಲ್ಲೂ ನೀರ್ ಬಿಡ್ತಾ ಇದೀನಣ್ಣ, ಇದು ನನ್ನ ಮಗಳ ಮೇಲೆ ಆಣೆಗುವೆ.
ಹೇಯ್ ಹೇಯ್, ಯಾಕೋ ನನ್ನ ಗೊಬ್ಬರ ದನ ತಿನ್ನೋರಿಗೆ ಗೊಬ್ಬರ ಮೇಲೆ ಆಡತ್ತೆ, ನನ್ನ ಮಗುನ ಮೇಲೆ ಆಡಕ್ಕಾಗಲ್ಲ. ಹೋಗು ಹೋಗು, ಮೊದ್ಲು ಹೋಗಿ ಡಾ ಔಷಧಿಗಳಿಗೆ ತಗಪ್ಪ, ಎಲ್ಲೂ ನಿಂತ್ಕೋಬೇಡ. ಸರ್, ನಿಮ್ಮ ಕಾಲಲ್ಲ ಸರ್, ಇದು ಕೈ. ನಿಮಗೆ ಫೀಸ್ ಕೊಡ್ಬೇಕು ಸರ್, ಆದರೆ ನನ್ನ ಹತ್ರ ಹಣ ಇಲ್ಲ ಸರ್. ಬೆಳಗ್ಗೆ ಎಲ್ಲರೂ ಭಿಕ್ಷೆ ಬೇಡಿ ನಿಮ್ಮ ಋಣ ತೀರ್ಸ್ತೀನಿ ಸರ್.
ನನ್ನ ಮಗುನ ಎದ್ದೇಳಿಸಿ
ನನ್ನ ಮಗುನ ಹೇಳ್ಸಿ ಎರಡು ಮಾತಾಡ್ಸಿ ಸರ್.
ನೋಡಮ್ಮ, ಎಲ್ಲ ಕಣ್ಬಿಡು. ನೋಡಿ, ತಕ್ಷಣ ಆಪರೇಷನ್ ಮಾಡಿಸಿ, ಇಲ್ಲಾಂದ್ರೆ ಮಗು ಜೀವಕ್ಕೆ ಅಪಾಯ ಇದೆ. ನಾನು ಬರ್ತೀನಿ.
ದೊಡ್ಡಪ್ಪ, ನನ್ಗೆ ಏನಾಗಿತ್ತು? ಡಾಕ್ಟರ್ ಯಾಕೆ ಬಂದಿದ್ರು?
ಮಗಳೇ, ಏನು ಆಗಿರಲಿಲ್ಲ ಮಗಳೇ, ನಾಳೆ ಏನು ಆಗಬಾರ್ದು ಅಂತ ಇಂಜೆಕ್ಷನ್ ಕೊಟ್ಟೋದ್ರಮ್ಮ.
ಏಯ್ ಫು! ಅಣ್ಣ ಸೌಭಾಗ್ಯ, ಆ ನನ್ ಮಕ್ಳು ನನ್ ದುಡ್ಡು ಕಿತ್ಕೊಂಡು ತಾವು ಕುಡ್ದು ನನ್ಗೂ ಕುಡ್ಸಿ ಮೋಸ ಮಾಡ್ಬಿಟ್ರು, ಮೋಸ ಮಾಡ್ಬಿಟ್ರು. ಮಗಳೇ, ನನ್ ಕೆಲ ಔಷಧಿಗಳಿಗೆ ತರಕ್ಕಾಗ್ಲಿಲ್ಲ, ಬೆಳಗ್ಗೆ ತಂದು ಕೊಡ್ತೀನಿ, ದಯವಿಟ್ಟು ನನ್ನ
ಹೋಗು.
ನೀನು ಒಬ್ಬ ಮನುಷ್ಯನು. ಮಗಳು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ರೆ ಔಷಧಿಗಳಿಗೆ ಕೊಟ್ಟು ದುಡ್ಡ ಕುಡಿದು ಬಂದಿದೆಯಲ್ಲ, ನೀನು ಒಬ್ಬ ಮನುಷ್ಯನೇನು? ಈ ಜಗತ್ತಲ್ಲಿ ಉತ್ತರ ಆಗಲ್ಲ, ಉತ್ತರ ಆಗಲ್ಲ.
ಅಪ್ಪ ಭಗವಂತ, ಯಾವುದೇ ಹೆಣ್ಣಿಗೆ ಆಗ್ಲಿ ಗಂಡನನ್ನ ಕೊಡೋದಾದ್ರೆ ಒಬ್ಬ ಕುರುಡನೋ, ಒಬ್ಬ ಕುಂಟನೋ, ಒಬ್ಬ ಕುರೂಪಿ ಗಂಡನನ್ನ ಕೊಡು. ಆದ್ರೆ ಯಾವುದೇ ಕಾರಣಕ್ಕೂ ಕುಡುಕು ಗಂಡನನ್ನ ಮಾತ್ರ ಕೊಡಬೇಡ ತಂದೆ, ಕೊಡಬೇಡ. ಒಂದು ಕಡೆ ಕುಡಿದು ಬಿದ್ದಿರೋ ಗಂಡ, ಇನ್ನೊಂದು ಕಡೆ ಕಣ್ಣು ಕಾಣದಿರೋ ಮಾವ, ಸಾವು ಬದುಕಿನ ಮಧ್ಯೆ ಹೋರಾಡ್ತಿರೋ ಮಗಳು, ಯಾರನ್ನ ಉಳಿಸ್ಕೊಳ್ಳಿ ಭಗವಂತ? ಇದ್ರ ಬದಲಾಗಿ ನನಗೆ ಮುತ್ತೈದೆ ಸಾವಾದ್ರೂ ಕೊಡಬಾರ್ದ?
ಸೌಭಾಗ್ಯ, ಸೌಭಾಗ್ಯ ಸಾಯೋದೊಂದೇ ಮುಖ್ಯ ಅಲ್ಲಮ್ಮ, ಇರಬೇಕು, ಇದ್ದು ಜಯಿಸಬೇಕು. ಯಾವ ಎರಡು ನನ್ನ ಕಣ್ಗಳು ಅಂತ ತಿಳ್ಕೊಂಡು ಸಾಕು. ಇವತ್ತು ಅವರೇ ನನಗೆ ಉಂಡಾಗ್ಬಿಟ್ರಮ್ಮ. ನಿನ್ ಪಾಪ, ನಿನ್ನ ಸಂಸಾರವೂ ನರ್ಕಾಗೋಯ್ತು. ನಿನ್ನ ಗಂಡ ಕುಡಿದು ಮಲಗಿದ್ದಾನೆ, ಅವನ್ನ ಬಿಟ್ಟು ಇಲ್ಲಿ ಹೋಗಕ್ಕಾಗಲ್ಲ. ಕರ್ಕಳಿ ಹೋಗೋಣ. ಅಪ್ಪ ದೇವ್ರೇ, ಕಲ್ಪನಾ ಕರ್ಕಳಿ. ಅಪ್ಪ ದೇವ್ರೇ, ಅಪ್ಪ, ಕೊನೆಗೂ ದೊಡ್ಡ ಮಕ್ಕಳ ಮಾಲೆಲ್ಲ ಬೀದಿ ಪಾಲ್ ಮಾಡ್ಬೇಕು ಅಂತ ನೀನೇ ವಂಚಾಗ್ತಿರ್ಬೇಕಾದ್ರೆ ನಾನೇನ್ ಮಾಡಕ್ ಸಾಧ್ಯ? ಇದೆಲ್ಲ ನಿನ್ನ ಪ್ರಪಂಚ, ಇದೆಲ್ಲ ನಿನ್ನ ಪರೀಕ್ಷೆ.
ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ, ದೇವ ಕೊಟ್ಟ ವರವಿದು ನನ್ನ ಹಿರಿಮೆಗೆ, ನನ್ನ ಹಿರಿಮೆಗೆ. ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ, ದೇವ ಕೊಟ್ಟ ವರವಿದು ನಮ್ಮ ಹಿರಿಮೆಗೆ.